ಇದನ್ನು ಮಾಡ್ತಾನೆ. ರೈತರಿಗೆ ಮಾತ್ರ ಏನು ಹೇಳ್ತೀನಿ ಅಂದರೆ, ಎಲ್ಲರೂ ಫಸಲುಗಳನ್ನ ಪಕ್ಕದವನು ಬೆಲ್ಲ ಹಾಕ್ದ, ಕಬ್ಬು ಹಾಕ್ದ ನಾನು ಹಾಕ್ತೀನಿ, ಇವನು ಟೊಮೆಟೊ ಹಾಕ್ದ ನಾನು ಹಾಕ್ತೀನಿ, ಅವ್ನು ಈರುಳ್ಳಿ ಹಾಕ್ದ ನಾನು ಹಾಕ್ತೀನಿ, ಹಂಗೆ ಹಾಕ್ಬೇಡಿ. ನಿಮ್ಮ ಫಸಲು ಏನು ಹಾಕತ್ತೆ, ನಿಮ್ಮ ಹಣೆ ಬರದಲ್ಲಿ ಏನಾಗುತ್ತೆ, ನಿಮ್ಮ ಹೊಲದಲ್ಲಿ ಏನಾಗುತ್ತೆ ಅದನ್ನು ಮಾತ್ರ ಹಾಕಿ ಅಂತ ನಾನು ಹೇಳೋದು. ಆ ರೈತರಿಗೆ ಏನು ಅಂದರೆ, ನೀವು ನಿಮ್ಮ ನಿಮ್ಮ ಊರಲ್ಲಿ ಶನೇಶ್ವರನ ಪೂಜೆ ಮರಿಬೇಡಿ. ಗ್ರಾಮ ದೇವತೆಗೆ ಪೂರ್ತಿಯಾಗಿ ಅಂಬ್ಲಿಯನ್ನು ಪ್ರತಿ ತಿಂಗಳಲ್ಲಿ ಅಮಾವಾಸ್ಯೆ ಪೌರ್ಣಿಮೆ ಮಧ್ಯದಲ್ಲಿ ಒಂದು ಶುಕ್ರವಾರ ಅಂಬ್ಲಿಯನ್ನು ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಧಾನ್ಯಗಳನ್ನ ಪೂಜೆ ಮಾಡಿಸಿ ನಿಮ್ಮ ಗ್ರಾಮ ದೇವತೆಯಲ್ಲಿ ಎತ್ಕೊಂಡೋಗಿ ಮನೇಲಿ ಇಟ್ಕೊಂಡು ಅದನ್ನು ಆಮೇಲೆ ನಿಮ್ಮ ಜಮೀನಿಗೆ ಚೆಲ್ಲಿ ಅನ್ನೋ ಒಂದು ರಕ್ಷೆ ನಾನು ಹೇಳ್ತೀನಿ. ಆಮೇಲೆ ಭಾರತ ದೇಶದಲ್ಲಿ ಇವತ್ತು ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಂದರೆ ಅನಾರೋಗ್ಯ ಕಾರಣಗಳು ಜಾಸ್ತಿ. ಇವತ್ತೇನು ಕರೋನಾ ಅಂತ ಹೇಳ್ತಾ ಇದ್ದೀರಾ, ಆ ಥರ ಕರೋನಾ ಅಂತ ಹೊಸ ಕಾಯಿಲೆ, ಸ್ವಲ್ಪ ಇನ್ಫೆಕ್ಷನ್ಸು, ಕೆಮ್ಮುಗಳು ಚಿಕ್ಕ ಚಿಕ್ಕ ವಯಸ್ಸಿಗೆ ನೀನು ಇನ್ಮೇಲೆ ನೋಡ್ಬೋದು. ಸ್ವಲ್ಪ ನೋಡ್ತಿದ್ದೆ ಈಗ ಏನು ಅಂದರೆ ಆಕ್ಸಿಡೆಂಟ್ಗಳು, ಏನು ಹತ್ತೊಂಬತ್ತು ವರ್ಷಕ್ಕೆ ಸತ್ತೋದ ಅಂತ. ಆಲ್ ನೈನ್ is danger ಅಂತ ನಾನು ಮೊದಲೇ ಹೇಳಿದ್ದೀನಿ. Nine, nineteen, twenty nine, thirty nine, forty nine, fifty nine, sixty nine, seventy nine, eighty nine ಇದನ್ನು ಮಾಡ್ತಾನೆ. ರೈತರಿಗೆ ಮಾತ್ರ ಏನು ಹೇಳ್ತೀನಿ ಅಂದರೆ, ಎಲ್ಲರೂ ಫಸಲುಗಳನ್ನ ಪಕ್ಕದವನು ಬೆಲ್ಲ ಹಾಕ್ದ, ಕಬ್ಬು ಹಾಕ್ದ ನಾನು ಹಾಕ್ತೀನಿ, ಇವನು ಟೊಮೆಟೊ ಹಾಕ್ದ ನಾನು ಹಾಕ್ತೀನಿ, ಅವ್ನು ಈರುಳ್ಳಿ ಹಾಕ್ದ ನಾನು ಹಾಕ್ತೀನಿ, ಹಂಗೆ ಹಾಕ್ಬೇಡಿ. ನಿಮ್ಮ ಫಸಲು ಏನು ಹಾಕತ್ತೆ, ನಿಮ್ಮ ಹಣೆ ಬರದಲ್ಲಿ ಏನಾಗುತ್ತೆ, ನಿಮ್ಮ ಹೊಲದಲ್ಲಿ ಏನಾಗುತ್ತೆ ಅದನ್ನು ಮಾತ್ರ ಹಾಕಿ ಅಂತ ನಾನು ಹೇಳೋದು. ಆ ರೈತರಿಗೆ ಏನು ಅಂದರೆ, ನೀವು ನಿಮ್ಮ ನಿಮ್ಮ ಊರಲ್ಲಿ ಶನೇಶ್ವರನ ಪೂಜೆ ಮರಿಬೇಡಿ. ಗ್ರಾಮ ದೇವತೆಗೆ ಪೂರ್ತಿಯಾಗಿ ಅಂಬ್ಲಿಯನ್ನು ಪ್ರತಿ ತಿಂಗಳಲ್ಲಿ ಅಮಾವಾಸ್ಯೆ ಪೌರ್ಣಿಮೆ ಮಧ್ಯದಲ್ಲಿ ಒಂದು ಶುಕ್ರವಾರ ಅಂಬ್ಲಿಯನ್ನು ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಧಾನ್ಯಗಳನ್ನ ಪೂಜೆ ಮಾಡಿಸಿ ನಿಮ್ಮ ಗ್ರಾಮ ದೇವತೆಯಲ್ಲಿ ಎತ್ಕೊಂಡೋಗಿ ಮನೇಲಿ ಇಟ್ಕೊಂಡು ಅದನ್ನು ಆಮೇಲೆ ನಿಮ್ಮ ಜಮೀನಿಗೆ ಚೆಲ್ಲಿ ಅನ್ನೋ ಒಂದು ರಕ್ಷೆ ನಾನು ಹೇಳ್ತೀನಿ. ಆಮೇಲೆ ಭಾರತ ದೇಶದಲ್ಲಿ ಇವತ್ತು ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಂದರೆ ಅನಾರೋಗ್ಯ ಕಾರಣಗಳು ಜಾಸ್ತಿ. ಇವತ್ತೇನು ಕರೋನಾ ಅಂತ ಹೇಳ್ತಾ ಇದ್ದೀರಾ, ಆ ಥರ ಕರೋನಾ ಅಂತ ಹೊಸ ಕಾಯಿಲೆ, ಸ್ವಲ್ಪ ಇನ್ಫೆಕ್ಷನ್ಸು, ಕೆಮ್ಮುಗಳು ಚಿಕ್ಕ ಚಿಕ್ಕ ವಯಸ್ಸಿಗೆ ನೀನು ಇನ್ಮೇಲೆ ನೋಡ್ಬೋದು. ಸ್ವಲ್ಪ ನೋಡ್ತಿದ್ದೆ ಈಗ ಏನು ಅಂದರೆ ಆಕ್ಸಿಡೆಂಟ್ಗಳು, ಏನು ಹತ್ತೊಂಬತ್ತು ವರ್ಷಕ್ಕೆ ಸತ್ತೋದ ಅಂತ. ಆಲ್ ನೈನ್ is danger ಅಂತ ನಾನು ಮೊದಲೇ ಹೇಳಿದ್ದೀನಿ. Nine, nineteen, twenty nine, thirty nine, forty nine, fifty nine, sixty nine, seventy nine, eighty nine.